ಬಂದ್ರ ಯಾವ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕ ಕಾಂಬೋಗಿ ಗ್ರಾಮದಿಂದ ಯಾರು ಬಂದಾರಪ್ಪ ಅಂದ್ರ ಯಾವ ಸುರೇಶ್ ಮಾಸ್ತರ್ ಹಂಗರಿಗೆ ಅಂತ ಹೇಳಿ ಬಂದಾನ್ರಿ ಮಾಸ್ತರ.
ಹೌದು. ಹಾ, ಯಾರು ಬಂದಾರೈತಿ? ಚಲೋ ಬಂದಾನ.
ಹೌದ್ರಲ್ಲ ಮಾಸ್ತರ, ಒಳ್ಳೆಯ ಕಲಾವಂತದನ್ರಿ ಅವ.
ಹಾ, ಹೌದಲ್ಲ?
ಕರ್ನಾಟಕ ಮಾರಾಟದಾಗ ಜಗತ್ನಾಗ ಜೈಬೇರಿ ಹೊಡೆದಂತ ಕಲಾವಿದದಾನು.
ಏ ಹಿರಿ ಕಲಾವಿದ ಬರ್ಲಿ.
ಹೌದಲ್ಲ, ಹಿರಿ ಕಲಾವಿದದಾನು.
ಹಾ,
ಹುಡುಗ ಸಣ್ಣ ಹೋದಾನಂದ್ರು ಸಂಭಾಳಿಸ್ಕೊಂಡು ಹೋಗ್ಬೇಕಾಗೈತಿ.
ಏ ಸಂಭಾಳ್ಸ್ಕೊಂಡು ಹೋಗ್ಬೇಕ್ರಲ್ಲ.
ಹೌದಲ್ಲ, ಯಾಕಪ್ಪ ಅಂದ್ರ ಕಾರ್ಯಕ್ರಮ ಮಾಡತಾರಪ್ಪ ಅಂದ್ರ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡೋ ಧರ್ಮ ಇರ್ತೈತ್ರಿ ಮಾಸ್ತರ.
ಹೆಂಗ್ರಿ? ಹೌದ್ರಲ್ಲ?
ಅದಕ್ಕ ಏನಾಗೈತಿಪ್ಪ ಅಂದ್ರ ಇವ್ರು ಪರಮಾತ್ಮ ಇದ್ದವ್ರಿ.
ಏನಾಗೈತಿ? ಇದ್ದವ
ಐರ್ ಸಂಘ ಇಲ್ಲ, ಇಂಡಿ ಇಲ್ಲ, ಇಜಾಪುರ್ ಇಲ್ಲ, ಕಂಬೋಗಿ ಇಲ್ಲ, ಬಬಲೇಶ್ವರ ಇಲ್ಲ, ಇವು ಇಲ್ಲ, ಇವ್ರ ಅಪ್ಪ ಇಲ್ಲ, ಇವ್ರ ಮುತ್ಯ ಇಲ್ಲ, ಇವ್ರ ಕಾಕಾನು ಇಲ್ರಿ.
ಏನೇನು ಇಲ್ಲ, ಇವು ಇಲ್ಲ. ಇವ್ರ ಹೆಂಗ ಬಂದ್ರಿ ಇಲ್ಲಿ ಮೂರು ಮಂದಿ?
ಇವ್ರು ಯಾರು ಇಲ್ಲದಾಗ ಇವ್ರು ಪರಮಾತ್ಮ ಅದಾನಂತ ಹೇಳ್ತಾನ್ರಿ ಮಾಸ್ತರ.
ಅಯ್ಯ ಭಾಳ ಚಂದ ಹೇಳ್ತಾನ್ರಿ.
ಹುಡುಗ ಶಾಣೆ ಅದಾನ್ರಲ್ಲೇ ಮಾಸ್ತರ.
ತೆಳಗ ನೀರು, ನಡಬರಕ ನೀರ್, ಮ್ಯಾಲ ನೀರತ್ತ.
ಹೌದ್ರಲ್ಲೇ ಮಾಸ್ತರ,
ನೀರ್ ಎದ್ರದಾಗೈತಿ ಅದ್ರ ಗೊತ್ತೈತಿ ನೋಮ.
ಹೌದ್ರಲ್ಲ. ನೀರ್ ಆಗಬೇಕಾದ್ರೆ ಎದರದಿಂದ ಆಗೈತಿ?
ಮೊದಲ್ ನೀರು ತಾನ ಉತ್ಪತ್ತಿ ಆತು.
ಹೌದೌದಲ್ಲ, ನೀರ್ ಬರ್ಬೇಕಾದ್ರೆ ಎಲ್ಲಿದಾರ ಬತ್ತು?
ಮೂರು ಸ್ಥಾನ ಬರ್ಬೇಕಾದ್ರ ರಜೋತಮ ಸತ್ವ ಮೂರು ಗುಣಗಳು ಯಾರಿಂದ ತಯಾರಾಗ? ಪ್ರಕೃತಿ ಕಳೆಯಿಂದ ಹೆಣ್ಣಿನ ತಯಾರಾಗ್ಯಾವ.
ಹೌದಲ್ಲ, ಪ್ರಕೃತಿ ಕಳೆಯಿಂದ ನನ್ನ ತಾಯಿ ಹೆಣ್ಣಿನಿಂದ ತಯಾರಾಗ್ಯಾರ ಮಾಸ್ತರ.
ಒಂದು ತತ್ತಿ ಒಳಗ ಒಡೆದ ಮ್ಯಾಗಿಂದ ಸ್ವರ್ಗ ಆಗ್ಯದ, ನಡುವಿಂದ ಇದನ್ನ ಭೂಮಿ ಮುಗಿಲಾಗ್ಯದ, ಕೆಳಗಿಂದ ಭೂಮಿ ಆಗೈತಿ ಮಾಸ್ತರ.
ಆಗೈತಿರ್ಲಿಯ?
ಅಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದ್ರಲ್ಯ? ಹಾ,
ಆ ನಂತರ 84 ಲಕ್ಷ ಜೀವರಾಶಿ ಒಳಗ 83,99,999 ಜೀವರಾಶಿ ಒಳಗ ಬಹಳ ಹೆಚ್ಚಿನ ಮಾನವ ಜನ್ಮ ಕೇಳ್ತಾರ ಮಾಸ್ತರ.
ಹೌದೌದ್ರಿ. ಜೀವರಾಶಿ ಒಳಗ ಹೌದೌದ್ರಲ್ಲ, ಬಾಳ ಹೆಚ್ಚಿಂದೈತಿ ಮಾನವ ಜನ್ಮ ಅಂತ ಹೇಳ್ತಾರ್ರಿ.
ಮತ್ತೆ ನಿಮ್ಮ ಅಪ್ಪ ನೀರ ಮೂರ್ ಮೂರು ನೀರ್ ತಯಾರದು.
ಹಾ,
ನೀರಂದ್ರೆ ಏನ್? ಕಣ್ಣಿ ಕಾಣುವ ವಸ್ತು ಎಲ್ಲ ಹೆಣ್ಣ.
ನೀರಂದ್ರ ಕಣ್ಣಿಗೆ ಕಾಣುವ ವಸ್ತು ಎಲ್ಲ ಹೆಣ್ಣೈತ್ರಿ ಮಾಸ್ತರ.
ಮಾಸ್ತರ್ ನಾ ಇಲ್ಲ ಆಗಿಲ್ಲ ಅಂತ ಹೇಳ್ತಾರೋ.
ಹೌದ್ರಲ್ಯ?
ಯಾಕಂದ್ರೆ ಐಸ ಗ್ರಾಮ ಅಂದ್ರೆ ಏನ್ ಕೇಳಿದಪ್ಪ ಅಂತಂದ್ರ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮಗಳ, ಉಪನಿಷತ್ತುಗಳು, 108 ಉದ್ಕೋದಂತ ಅಜ್ಞಾನಿಗಳದಾರ ಇಲ್ಲಿ.
ಏನತ್ತಂದ್ರಿ? ಹೌದ್ರಲ್ಯ? ಅದಾರ ಯಾಕದಾರ್ರಿ, ಮಹಾಜ್ಞಾನಿಗಳದಾರ್ರಿ ಮಾಸ್ತರ್.
ಯಾಕಂದ್ರ ಸವದತ್ತಿ ತಾಲೂಕ, ಯಾವ ಬೆಳಗಾವಿ ಜಿಲ್ಲೆ ಮುಗುಳಿಹಾಳ ತಾಲೂಕಲ್ಲಿ ಹಾಡುವಂತ ಸುಮಿತ್ರಾಕ ಹೆಣ್ಣುಮಗಳ ಮೇಲೆ ಹಾಡುವಂತ ಅವ್ರನ್ನ 4 ಜನ ಹುಡುಗರ್ದಾರ.
ಹೌದೌದ್ರಿ, ಬೆಳಗಾವಿ ಜಿಲ್ಲೆ. ಹೌದೌದ್ರಲ್ಲ, ಅದಾವ್ರಲ್ಲ, ಒಳ್ಳೆ ಅವ್ರ ಹಿಂದ ಹಾಡುವಂತ ಕಲಾವಿದರದಾರ್ರಿ.
ಪಿಂಟು ಒಳ್ಳೆ ಕಲಾವಿದರದಾರ ಅವರು.
ಹೌದೌದ್ರಲ್ಲ ಮಾಸ್ತರ.
ಅದಕ್ಕಾಗಿ ಹೆಂಗಪ್ಪ ಅಂತಂದ್ರ ಯಾವ ಹೆಂಗ್ ನಡೀತ್ ನಮಗ ನಿಮಗ ಏನೂ ಇಲ್ಲದಾಗ ಇವು ಬಂದಾನ ಅಂತ ಹೇಳ್ತಾನ.
ಹಾ, ಹೆಂಗ ನಡ್ದೈತಿ ಮಾಸ್ತರ? ಏನು ಇಲ್ಲದಾಗ ಇವ್ ಬಂದಾನತ್ ನಮಗ್ ಹೇಳ್ತಾನ್ರಿ.
ಅದು ಹೆಂಗ ನೀರು ತಯಾರತ್ತು ಹೆಂಗಾತು ಹೇಳಿ ನೋಡ್ರಿ. ಅವಂಗ ನಂದ ನಾ ಹೇಳೇನಿ.
ಹೌದೌದ್ರಲ್ಲ ಮಾಸ್ತರ, ನಮಗ್ ನಾವ್ ಹೇಳಿದೀವ್ರಲ್ಲ.
ಆ ನಂತರ ಈ ಕೋರ್ಟ್ದಾಗ ಇವ್ರು ಜಡ್ಜ್ ಅಂತ ಹೇಳ್ಯಾನ.
ಹೌದಲ್ಲ, ಕೋರ್ಟ್ದೊಳಗೆ ಇವ್ರು ಜಡ್ಜ್ ಅಂತ ಹೇಳ್ಯಾರ್ರಿ.
ನಾವೊಬ್ಬ ಹೆಣ್ಣಿನ ಕಡೆ ವಕೀಲ, ಅವೊಬ್ಬ ಗಂಡಿನ ಕಡೆ ವಕೀಲ ಅಂತ ಹೇಳ್ಯಾನ.
ನಾವ್ ಹೆಣ್ಣಿನ ಕಡೆ ವಕೀಲ್ರ ಅಂತ ಹೇಳ್ಯಾನೋ, ಗಂಡಿನ ಕಡೆ ವಕೀಲ ಅಂತ ಹೇಳ್ಯಾನ್ರಿ.
ಯಾಕಂದ್ರೆ ಐಸ ಗ್ರಾಮದ ಜನರು ಬಹಳ ಶಾನ್ಯರದಾರು, ತಿಳ್ಕೊತಾರ ಅವ್ರ.
ಶಾನ್ಯಾರ್ದಾರ್ರಿ ಮಾಸ್ತರ, ತಿಳ್ಕೊತಾರಲ್ಲೇ ರೀ.
ಇದೊಂದು ಕೋರ್ಟ್ ಆತಿ ಇವತ್ತು ನಾವ್ ಯಾವಪ್ಪ ಅಂತಂದ್ರ ಸೈಯದ್ ಬುಖಾರಿ ಉರುಸ್ ಸಂಬಂಧ ಇದೊಂದು ಕೋರ್ಟ್ ನಮ್ಗೆ ಈ ಗ್ರಾಮದೊಳಗ.
ಐರ್ ಸಂಘ ಗ್ರಾಮದ. ಹೌದ್ರಲ್ಲ? ಹೌದೌದ್ರಿ.
ಈ ಕೋರ್ಟ್ದೊಳಗ ನಾವಿಬ್ರು ವಕೀಲರ ಅದೀವಿ, ನೀವೆಲ್ಲ ಜಡ್ಜಿಸಾದ್ರಿ.
ಇವ್ರೆಲ್ಲ ಜಡ್ಜಿಸ್ಗಳಾದ್ರಿ.
ಆ ಕೋರ್ಟ್ದೊಳಗ ಕಣ್ಣಿಗೆ ಕರಿಯರಿಬಿ ಕಟ್ಕೊಂಡ ಇವ್ರ ಅಪ್ಪ ಕೂತಾನೋ,
ಏನ ಕರಿ ಅರಿಬೆ ಕಟ್ಕೊಂಡ್ ಇವ್ರ ಅಪ್ಪ ಕೂತಾನೋ?
ಯಾರ ತಾಯಿ ನ್ಯಾಯ ದೇವತೆ ಕೂತಾಳೋ, ಇವರೆಲ್ಲ ಇವ್ರು ವಿಶ್ಲೇಷಣೆ ಮಾಡ್ತಾರ ಅದನ್ನ.
ಹೌದಲ್ಲ, ನನ್ನ ತಾಯಿ ನ್ಯಾಯ ದೇವತೆ. ಹೌದೌದ್ರಲ್ಲ ಮಾಸ್ತರ್?
ಹೌದಲ್ಲ?
ಹೌದೌದ್ರಿ.
ನೋಡೋಣ ಹೆಂಗ ಹೆಂಗ ಬರ್ತಾ, ಹೆಂಗ ಈಗ ಚಾಲೂ ಆಗೈತಿ.
ಚಾಲು ಆಗೈತ್ರಿ ಮಾಸ್ತರ.
ಬೇಡ ಬೇಡಕ್ಕೆ ಅದಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರನ ಜ್ವಾಕ ಮಾಡಿ ಮಲಿ ಕುಡಿಸಿದವ.
ಹಾ, ಹೌದಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರನ ಜ್ವಾಕಿ ಮಾಡಿ ಮಲಿಯ ಕುಡಿಸಿದೆವ್ವ, ಇವ್ರದ ಮುರುದ ಬಿಟ್ಟೆಗರುವ ಅಂತ ಹೇಳ್ತಾರ್ರಿ ಮಾಸ್ತರ.
ಕರೆ ಅದಕ್ಕೆ ನೋಡು ಮಾಸ್ತರ್, ಯಾಕಪ್ಪ ಅಂತಂದ್ರ ಯಾವ ನನ್ನ ತಾಯಿ ಯಾರಪ್ಪ ಅಂದ್ರ ಬೈಲವಾಣಿ ಅನ್ನೋ ಹೆಣ್ಮಗಳಿದ್ದಳು.
ಹಾ, ಯಾವ ನನ್ನ ತಾಯಿ ಯಾರತ್ತೀರಿ?
ಬೈಲವಾಣಿ
ಹೌದಲ್ಲ, ನನ್ನ ತಾಯಿ ಬೈಲ್ವಾಣಿ ಏನಕ್ಕೆ ಹೆಣ್ಣು ಮಗಳು ಇದ್ದಳ್ರಿ ಮಾಸ್ತರ.
ಕರೋಡೋ ವರ್ಷ ಕೂತಿದ್ದಳ, ತಪಸ್ಸು ಕರೋಡೋ ವರ್ಷ
ಹೌದಲ್ಲ, ಕರೋಡೋ ವರ್ಷ ನನ್ನ ತಾಯಿ ತಪಸ್ಸಿ ಕೂತಿಳ್ರಿ ಮಾಸ್ತರ.
ಲೆಕ್ಕಿಲ್ಲದ ತಪಸ್ಸು ಕೂತಿದ್ರು.
ಹೌದ್ ಹೌದ್ರಿ.
ಕೂತ ಕಾಲಕ್ಕೆ ಏನಾಯ್ತಪ್ಪ ಅಂತಂದ್ರೆ ಗಾಂಡೀವ ಮಂತ್ರ ನೀರು ತಯಾರು ಮಾಡ್ಯಾಳ.
ಹೌದಲ್ಲ, ಗಾಂಡೀವ ಮಂತ್ರದಿಂದ ನೀರು ತಯಾರು ಮಾಡ್ಯಾಳ್ರಿ ಮಾಸ್ತರ.
ಷಡಕ್ಷರಿ ಮಂತ್ರದಿಂದ ಚಿಪ್ ಜ್ಯೋತಿ ತಯಾರಾಗೈತಿ.
ಹೌದಲ್ಲ, ಷಡಕ್ಷರಿ ಮಂತ್ರದಿಂದ ಚಿಕ್ಕ ಜ್ಯೋತಿ ತಯಾರಾಗೈತ್ರಿ ಮಾಸ್ತರ.
ಓಂಕಾರ ಮಂತ್ರದಿಂದ ಏನ್ ತಯಾರಾಗತ್ತಪ್ಪ ಅಂದ್ರೆ ಅಲ್ಲಿ ತತ್ತಿ ತಯಾರಾಗೈತಿ ಮಾಸ್ತರ್.
ಹೌದಲ್ಲ, ಓಂಕಾರ ಅನ್ನೋದ್ರಿಂದ ಏನಾಗೈತಿಪ್ಪ ಅಂದ್ರೆ ಅಲ್ಲಿ ತತ್ತಿ ತಯಾರಾಗೈತಿ ಮಾಸ್ತರ.
ಆ ತತ್ತಿ ಒಳಗೆ 6 ಜನ ಹುಟ್ಟ್ಯಾರ ತಮ್ಮ.
ಹೌದಲ್ಲ, ನನ್ನ ತಾಯಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಮೊದಲು ಹುಟ್ಟ್ಯಾರ್ರಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ.
ಇವ್ರ ಅಪ್ಪಗಳು ಹಿಂದಿಗಡೆ ಹುಟ್ಟ್ಯಾರ ಮಾಸ್ತರ.
ಹೆಂಗ ಅದಕ್ಕೆ ಸರ ಹಿಡಿದ ಬಟ್ಟಿ ಹಿಡಿದವ.
ಹೌದೌದಲ್ಲ, ಹಾದಿ ಹಿಡತಮ್ಮ ಹಾಡ್ಕೋತ ನಡಿ.
ಯಾಕಂದ್ರೆ ಇವತ್ತು ನಾನು ಕೂಡ ಐತಿ, ನಾಳೆ ಮತ್ತೊಂದು ನನ್ನ ಮಗಳು ಬರಕ್ಕೆ ಕೂಡ ಇಲ್ಲಿ ಹಾದಿ ಬಿಡಬೇಡ.
ಹೌದೌದಲ್ಲ ಮಾಸ್ತರ. ಹೌದೌದಲ್ಲ, ಹೌದೌದ್ರಿ ಮಾತಾಡುವಂಗಿಲ್ಲ.
ಇಂದ ಹಾಡಿದ ನಾಳೆ ಹಾಡಬಾರ್ದು, ಇನ್ನು ಮಾತಾಡಿ ನಾಳೆ ಮಾತಾಡುವಂಗಿಲ್ಲ. ಯಾವಾಗ ಹೆಂಗಪ್ಪ ಅಂತಂದ್ರ ನನಗ ನಿನಗ ಸೀರ್ಯಾಗ ತೋತ್ರ ತೋತ್ರ ಸೀರೆ ತನ್ನ ಬಾಯಲ್ಲಿ ಹೇಳಂದ್ರ ಸೀರೆ ಒಳಗ ತೋತ್ರ ಸೇರಬಾರ್ದತ್ತ, ತೋತ್ರ ಒಳಗ ಸೀರೆ ಸೇರಬಾರ್ದ.
ಹೆಂಗೈತಿರಿ? ಹೌದೌದಲ್ಲ, ಹೇಳನ್ರಿ. ಸೇರಬಾರ್ದತ್ತ. ಹೌದಲ್ಲ, ಹುಡುಗ ಹೇಳೈತ್ರಿ, ಸಣ್ಣ ಹುಡುಗ ಹೇಳೈತ್ರಿ.
ಕೇಳನಿಲ್ರಿ ನೋಡ್ತಮ್ಮ, ನಿಜಗುಂಡ್ರ ಕೈವಲ್ಯ ಗ್ರಂಥ ಒಳಗೆ ಹೇಳ್ತಾರ, ಎನ್ನೊಡನೆ ಸಮರಸ ಇನ್ನು ಬೇಡಲೆ ಮುನ್ನಿನಂತೆ ತಣುವೇನಿ ನನ್ನೆ ಮೆನಗೆ.
ಹೆಂಗ್ ಹೇಳ್ತಾರ್ರಿ? ಹೌದೌದ್ರಿ ಮಾಸ್ತರ.
ಶರೀರ ಬಿಟ್ಟು ಜೀವಕ್ಕೆ ಸಮಾಧಾನ ಇಲ್ಲ, ಜೀವ ಬಿಟ್ಟು ಶರೀರ ಸಮಾಧಾನ ಇಲ್ಲ.
ಹೌದೌದಲ್ಲ, ಹೇಳಾಕೈತೇನ್ರಿ?
ಇದು ಸೀರೆ ಅಂದ್ರೆ ಏನ್ ಇಂಥ ಸೀರೆ ಅಲ್ಲ.
ಹೌದಲ್ಲ, ಉಟ್ಕೊಂಡಿದ್ರೆ ನಾವು ಅಂತ ಸೀರಿ ಮಾಡಬೇಡ ತಮ್ಮ ನೀ.
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತುರ್ಯ ತುರ್ಯತೀತ ಆಧಾರ ಅಂತ 7 ಪದ್ರ ಚರ್ಮದ ಸೀರೆ ನಂದೈತಿ.
ಹೌದಲ್ಲ, 7 ಪದರ ಚರ್ಮ ಸೀರೆ ನಂದೈತ್ರಿ ಮಾಸ್ತರ.
ಈ ಸೀರೆಯಾಗಿ ಇವನು ತೋತ್ರ ಸೇರಿತು ಇಲ್ಲ ತನ್ನ ಬಾಯಲ್ಲಿ ಬಂದು ಹೇಳ್ತಾನೆ.
ಏನ್ ಇಲ್ಲೋ ನಿನ್ನ ಬಾಯಿಲೆ ನೀನ ಹೇಳ ಮಾಸ್ತರ, ಕಂಬೋಗಿ ಸುರೇಶ್ ಮಾಸ್ತರ, ನೀ ದೊಡ್ಡವ ನೀ ದೊಡ್ಡವ ಅಂತ ಹೇಳ್ತಿ.
ನಡಿಲಿ ಸಮಾಧಾನ.
ಅದು ಅಲ್ಲ, ಮತ್ತೇನಾಗೈತಿಪ್ಪ ಅಂದ್ರ ಯಾವ ನನ್ನ ಐರ್ ಸಂಘ ಗ್ರಾಮದಲ್ಲಿ ಏನಾಗೈತಿಪ್ಪ ಅಂದ್ರ ಯಾವ ನಮ್ಮ ರಾಯಭಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗುಂದ ಗ್ರಾಮದಿಂದ ನಾವು ಕೂಡ ಕಾರ್ಯಕ್ರಮ ಬಂದೀವ್ರಿ ಇಲ್ಲಿ.
ಮತ್ತೇನ್ ಹೇಳ್ತಾನ? ಹಾಡು. ಹಾ ಬಂದ್ರಿ
ಯಾವ ರೂಪ ಅಂದ್ರೆ ನಮ್ಮ ಮುಗಳಖೋಡ ಮುತ್ಯಾನ ಮಠದಕ್ಕೆ ನಮ್ಮ ಊರೈತಿ.
ಹೌದ್ರಲ್ಲ?
ಅದೇ ರೀತಿ ಏನಾಗೈತಿಪ್ಪ ಅಂದ್ರ ಇಲ್ಲಿ ನಾವು ತಿರುಗಾಡಿ ಕಾಲು ಬೀಳ್ಬೇಕಾದ್ರೆ ನಮಗೂ ಟೈಮ್ ಇಲ್ಲ ಮಾಸ್ತರ.
ಹೌದು, ಸಿಗುದಿಲ್ಲ.
ಇವು ಮೈಕನ ನಿಮ್ಮ ದೈವದ ಕಾಲ ಅಂತ ತಿಳಿದು ಮತ್ತೊಮ್ಮೆ ಮುಗಿದೊಮ್ಮೆ ನನ್ನ ನಮಸ್ಕಾರನ್ನು ಹೇಳಿ ಆ ಕಾರ್ಯಕ್ರಮನ ಚಾಲು ಮಾಡ್ತಾನೆ.
ಹೌದು.
ಎಲ್ಲಾರು ಒಂದು ಸಲ ಜೋರಾಗಿ ನಮಗೋಸ್ಕರ ನಮಸ್ಕಾರ ರೀ, ಎಲ್ಲರಿಗೂ ನಮಸ್ಕಾರ ರೀ.
ಮಿತ್ರ ಗುಡೇರಿಯ
ಎದಕ್ರಿ?
ಹಾಡ ನೀವು ಕೇಳೋದಕ. ಏ ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗೋದು ಅಂದದೆ ಇರು ತನಕ ಮಾಡಬೇಕ ನೀವು ತಾರಕ. ಏ ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗೋದು ಅಂದದೆ ಇರು ತನಕ ಮಾಡಬೇಕ ನೀವು ತಾರಕ. ಏ ಶ್ರೇಷ್ಠ ಜನ್ಮ ಇದು ಹುಟ್ಟಿ ಬಂದ್ಮ್ಯಾಲ ಏನ ದ್ರವ್ಯ ಗಳಿಸು ಇದರಾಗ. ಏ ಜ್ಞಾನ ಬಿಟ್ಟ ಜ್ಞಾನಿಯಾಗಿನಿ ಹೋಗಿ ಬೀಳ ಬೇಡ ನರಕದಾಗ, ದೊಡ್ಡ ಹಳದಾಗ, ದೊಡ್ಡ ಮಣದಾಗ, ದೊಡ್ಡ ಗಟ್ರದಾಗ. ಗಾಗಿಯ ಜ್ಞಾನ ಬಿಟ್ಟ ಜ್ಞಾನಿಯಾಗಿನಿ ಹೋಗಿ ಬೀಳ ಬೇಡ ನರಕದಾಗ. ಗಾಗಿಯ ಏ ಮೋಕ್ಷ ಮಾಡ್ತ ಮ್ಯಾಲ ಶಿಕ್ಷೆ ಕೊಡ್ತಾರ ತಮ್ಮ. ಏ ಬಾಳ ಬೆರಿ ಆಯ್ತು ಇದರಾಗ. ಏ ಪ್ರಪಂಚ ಅಂಬೋದು ಮಾಯ ಸಾಗರ, ಈಸಬೇಕ ಹೊಳಿಸಿದಂಗ. ಗಾಗಿಯ ಏ ಪ್ರಪಂಚ ಅಂಬೋದು ಮಾಯ ಸಾಗರ, ಈಸಬೇಕ ಹೊಳಿಸಿದಂಗ. ಗಾಗಿಯ ಸತ್ವಗುಣ ಎಂಬುದು ಸಂಗಡಿಯಾಕಾರ, ಮುಣಗಸಬಲ್ಲದೇನು ಅದು ನೀರಾಗಿಯಗ ಗಾಗಿಯ. ಮುಣಗಸಬಲ್ಲದೇನು ಅದು ನೀರಾಗಿಯಗ.
ಮನಸಿಟ್ಟ ನಡೆಯಕ ಕಾರ ಆದಿಯೋ ಪಾರ, ಹಲಚಲ್ಲ ಮನಸ ಇಲ್ಲೋ ಧೀರಾಗಿಯಗ ಗಾಗಿಯ ಹಲಚಲ್ಲ ಮನಸ ಇಲ್ಲೋ ಧೀರಾಗಿಯಗ ಗಾಗಿಯ ದೂರ ಮಾಡಲೇನು ಅಹಂಕಾರ ಆಗಿ ವಿಚಾರ ಅನುಭವದ ಸಾರ, ಆನಂದ ಆತ್ಮ ವಿಚಾರಾಗಿಯಗ ಗಾಗಿಯ ಆನಂದ ಆತ್ಮ ವಿಚಾರಾಗಿಯಗ ಗಾಗಿಯ ಏ ಮಾಯೇದ್ ಗುಜ್ಜಿ ನಿನ್ನ ಮರಳ ಮಾಡಿತು, ಮಾಯೇದ್ ಗುಜ್ಜಿ ನಿನ್ನ ಮರಳ, ಮಾಯೇದ್ ಗುಜ್ಜಿ ನಿನ್ನ ಮರಳ ಮಾಡಿತು. ಏ ಬಿತ್ತಿ ಹೋಗಿ ಅವನ ಕಡಿಯಾಗ. ಏ ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗು ತನಕ ಇರು ತನಕ ಮಾಡಬೇಕು ನೀವು ತನಕ. ಏನ್ ಹೇಳ್ತಾನ್ರಿ ಕವಿ?
ಏನ್ ಹೇಳ್ತಾನ ಕವಿ?
ಹೆಂಗ್ ಹೇಳ್ತಾನಪ್ಪ ಅಂದ್ರ, ಗಾಯನ ಕೇಳಾಕ ಪಂಡಿತರ ಕೂಡೇರಿ, ಹಾಡ ನೀವು ಕೇಳುದಕ್ಕ ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗುದು ಒಂದು ದಿನ, ಇರು ತನಕ ಮಾಡ್ಕೊ ನೀ ತನಕ ಅಂತ ಹೇಳ್ತಾರ್ರಿ ಮಾಸ್ತರ.
ಹೌದ್ರಲ್ಲ? ಹೌದ್ರಿ. ಗಾಯನ ಅಂದ್ರೆ ಏನ ಮತ್ತ ಹಾಡಂದ್ರೆ ಏನ್ರಿ?
ಯಾವ್ದತ್ರಿ ಮಾಸ್ತರ?
ಯಾಕಂದ್ರೆ ಕವಿ ಹೆಂಗಿಟ್ಟಾನು, ಇಸ್ಲಾಂ ಧರ್ಮದವ್ರು ಓದೋದು ಕುರಾನ,
ಹೆಂಗಿಟ್ಟಾರ್ರಿ? ಹೌದಲ್ಲ, ಏನು ಇಸ್ಲಾಂ ಧರ್ಮದವ್ರು ಓದುದು ಏನು ಓದ್ತಾರಪ್ಪ ಅಂದ್ರ ಕುರಾನ್ ಓದ್ತಾರ್ರಿ ಮಾಸ್ತರ.
ಹಿಂದೂ ಧರ್ಮದವ್ರು ಓದೋದು ಪುರಾಣ.
ಹಿಂದೂ ಧರ್ಮದವ್ರು ಏನು ಓದ್ತಾರಪ್ಪ ಅಂದ್ರ ಅವ್ರ ಪುರಾಣ ಓದ್ತಾರ್ರಿ ಮಾಸ್ತರ.
ಹೌದ್ರಿ. ಅದಕ್ಕೆ ಇಸ್ಲಾಂದೊಳಗೆ ಧರ್ಮದೊಳಗೆ ಏನಂತಾರಪ್ಪ ಅಂತಾರ,
ಏನತ್ತಾರ್ರಿ ಮಾಸ್ತರ?
ನೀರಿಗೆ ಪಾನಿ ಅಂತಾರ್ರಿ ಅವ್ರು.
ನೀರಿಗೆ ಪಾಣಿ ಅಂತ ಹೇಳ್ತಾರ್ರಿ.
ನಾವೇನಂತೀವ್ರಿ? ನೀರಿಗೆ ನೀರ್ ಅಂತೀವಿ.
ನಾವ್ ನೀರಿಗೆ ನೀರ್ ಅಂತ ಹೇಳ್ತೀರಿ ಮಾಸ್ತರ.
ಮತ್ತೆ ನಮ್ಮ ಧರ್ಮ ಪ್ರಕಾರ ನಾವು ಹಾಡಿ ಹಾಡು ಅಂತೀವು, ಆ ಇದಕ್ಕೆ ಹಾಡೋದಕ್ಕೆ ಗಾಯನ ಅಂತಾರ ಅವ್ರು.
ಹೌದ್ ಹೌದ್ರಲ್ಲ? ಹೌದ್ ಹೌದ್ರಿ ಮಾಸ್ತರ.
ಹೌದಿಲ್ಲ?
ಹಾ
ಏನು ವ್ಯತ್ಯಾಸ? ದೋಣಕ್ಕೂ ಮತಲಬ್ ಏಕ ಹೈ,
ಹೌದೌದಲ್ಲ, ಧೋನೋಕೋ ಮತಲಬ್ ಏಕೈ ಅಂತ ಹೇಳ್ತಾರ್ರಿ ಮಾಸ್ತರ್.
ಇದ್ರೊಳಗೆ ಏನು ಸಂಕೋಚ ಇಲ್ಲ ಅಂತ ಹೇಳ್ತಾನ.
ಹೌದಲ್ಲ, ಇದ್ರೊಳಗೆ ಏನು ಸಂಕೋಚ ಇಲ್ಲ ಅಂತ ಹೇಳ್ತಾರ್ರಿ ಮಾಸ್ತರ.
ಅದಕ್ಕೆ ಸುರೇಶ್ ಮಾಸ್ತರ್ ಏನ್ ಹೇಳ್ತಾನು,
ಏನ್ ಹೇಳ್ತಾರ್ರಿ ಯಾವ ಕಂಬೋಗಿ ಸುರೇಶ್ ಮಾಸ್ತರ್ ಏನ್ ಹೇಳ್ತಾನ್ರಿ?
ಎಲ್ಲ ನನ್ನಿಂದ ಆಗೈತಿ.
ಹೌದಲ್ಲ, ಎಲ್ಲ ಇವನಿಂದ ಆಗೈತಿ.
ನೋಡ್ ಮಾಸ್ತರ, ದೇವರು, ದೇ ಅಂದ್ರೆ ದೇಹ ರಹಿತ,
ಹಾ ಹಾ ಹೌದ್ರಲ್ಲ. ಹೌದಲ್ಲ, ದೇಹ ಅಂದ್ರ ದೇಹ ರಹಿತ ಅಂತ ಹೇಳ್ತಾರ್ರಿ.
ವ ಅಂದ್ರ ವರುಣ ರಹಿತ,
ಹೂವ ಅಂದ್ರ ವರುಣ ರಹಿತ ಅಂತ ಹೇಳ್ತಾರ್ರಿ.
ರು ಅಂದ್ರ ರೂಪ ರಹಿತ ಅಂತ ಹೇಳ್ತಾನ.
ರೂ ಅಂದ್ರ ರೂಪ ರಹಿತ ಅಂತ ಹೇಳ್ತಾರ್ರಿ ಮಾಸ್ತರ.
ಹಂಗ ದುಡ್ಕಾಕ್ ಹೋಗ್ಬೇಡ ಮಾಸ್ತರ,
ಹೌದಲ್ಲ, ನೀವು ಮೂರು ಮಂದಿ ದುಡ್ಕಾಕ್ ಹೋಗ್ಬೇಡ್ರಿ, ಕಾಂಬೋಗಿ ಗ್ರಾಮದಿಂದ ಇಲ್ಲಿ ಬಂದಾರ ಅಂತ ಹೇಳಿ.
ಓಡಾಡ್ದನಕ್ಕಾದ್ರ ಹೊತ್ತು ಮುಣಂಗಿಲ್ಲ ಮಾಸ್ತರ.
ಹೌದಲ್ಲ ತಮ್ಮ, ಓಡಾಡಿದನಕಾದ್ರ ಯಾವಾಗ ಹೊತ್ತು ಮುಣಗಂಗಿಲ್ಲ.
ಹೊತ್ತು ಮುನ್ಬಿಟ್ಟು ಟೈಮ್ಕ ಮುಣಗ್ತದ.
ಹೊತ್ತು ಯಾವಾಗ ಮುಣಗಬೇಕಾಗೈತಿಲ್ಲ ಅದ ಟೈಮಕ ಮುಣಗ್ತರಿ ಸುರೇಶ್ ಮಾಸ್ತರ.
ಅದಕ್ಕೆ ಮೋಕ್ಷ ತಂದಾರ ಇಲ್ಲಿ.
ಹೌದಲ್ಲ, ಮೋಕ್ಷ ತಂದಾರ ಮಾಸ್ತರ.
ಮೋಕ್ಷ ಆಗ್ಬೇಕಾದ್ರೆ ಯಾರಿಗಾಗ್ಯದ?
ಹೌದಲ್ಲ, ಮೋಕ್ಷ ಆಗ್ಬೇಕಾದ್ರ ಯಾರಿಗೆ ಆಗ್ಯದ?
ಮುಮುಕ್ಷ ಆಗ್ಬೇಕಾದ್ರೆ ಯಾರಿಗಾಗ್ಯದ?
ಮುಮುಕ್ಷ ಆಗ್ಬೇಕಾದ್ರ ಯಾರಿಗೆ ಆಗ್ಯದ?
ಮುಕ್ತಿ ಆಗ್ಬೇಕಾದ್ರೆ ಯಾರಿಗಾಗ್ಯದ?
ಹೌದಲ್ಲ, ಮುಕ್ತಿ ಆಗಬೇಕಾದ್ರ ಯಾರಿಗೆ ಆಗೈತಮ್ಮ ಸುರೇಶಿ?
ಹೇಳ್ತಾನೆ ಶಾನೆ ಅದಾನ.
ಹೌದಲ್ಲ, ಹುಡುಗ ಶಾನಿ ಆದನ್ರಿ.
ಆ ವಿಷಯದಾಗ ಬಹಳ ಉಳ್ಕೊಂಡನು.
ಹೌದೌದ್ರಿ.
ಮೋಕ್ಷ, ಮುಮುಕ್ಷ, ಮುಕ್ತಿ
ಹೌದಲ್ಲ, ಮೋಕ್ಷ ಮುಮುಕ್ಷ ಮುಕ್ತಿ.
ಹೆಂಗ ಆಗ್ಯದ ಎಲ್ಲ ಹೇಳ್ತಾನೆ ಶಾನೆ ಅದಾನ.
ಹೌದೌದ್ರಿ ಮಾಸ್ತರ.
ಅದಕ್ಕೆ ನಡಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಮಹಾದೇವಗಂತೀರಿ ಭೋಳ ಶಂಕರ ಅಂತ ಬಲ್ಲಿನ ಬೆನ್ನತ್ಯಾನ್ರಿ, ವಿಷ್ಣುಗಂತೀರಿ ದಯಾಳ ಗುಣದವಂತ ರೆಂಟಿ ಚಲಿವಿಕೆ ನೋಡಿ ಬೆರಗಾದ, ಇಂದ್ರ ಚಂದ್ರ ದೇವಾದಿ ದೇವತೆಗಳನ್ನ ನೋಡು ಕಲಂಕ ಹಚ್ಚಿಕೊಂಡ ಕಪ್ಪಾದ, ವೇದಕ ಮೀರಿದ ಬುದ್ಧಿ ರಾವಣ ತಲಿ ಹೊಡಿಸಿಕೊಂಡ ಹಾಳಾದ ಅಂತ ಹೇಳ್ತಾರ್ರಿ ಮಾಸ್ತರ.
ಹೌದ್ರಿ, ಹೌದ್ರಿ, ಹೌದು. ಇದೆಲ್ಲ ಯಾರ ಸಂಬಂಧ ಅಂದ್ರಿ?
ಇದೆಲ್ಲ ಆಗ್ಬೇಕಾದ್ರ ಯಾರ ಸಲುವಾಗಿ ಆಗೈತಿ ಮಾಸ್ತರ?
ಅವನ ಸಂಬಂಧ ಆಗೈತಿ ಎಲ್ಲ.
ಅವ್ವಗಳಂದ್ರ ಏನ್ ಹೆಣ್ಣು ಏನ್ ಗಂಡು ಮಾಸ್ತರ?
ಬಂದ್ ಹೇಳ್ತಾನ.
ಬಂದ ಅವ ಹೇಳ್ತಾನ್ರು, ಏನ್ ಹೆಣ್ಣು ಅನ್ನೋದು ನೀವ ಹೇಳ್ತೀರ?
ಹೌದೌದೌದು. ಸೀರೆ ಚಾಜ್ಕತ್ತು ದೋತ್ರ ಚಾಜ್ಕತ್ತು ಬಂದ್ ಹೇಳ್ತಾನೆ. ಯಾಕಂದ್ರೆ ಸೀರೆಯಾಗ ದೋತ್ರ, ದೋತ್ರ ಸೀರೆ ಸೇರ್ ಬರುತ್ತೆ ಹೇಳ್ತಾನ.
ಹೌದಲ್ಲ, ದೋತ್ರದಾಗ ಸೀರಿ, ಸೀರ್ಯಾಗ ದೋತ್ರ ಶೇರ್ಬಾರ್ದು
ಸೇರಿರಬಾರ್ದು ಅಂತ ವಿಷಯ ಏನ್ರಿದ್ರೆ ಹೇಳತ್ತೆ ಹೇಳ.
ಹೇಳ್ಯಾನ ಕೇಳ್ಯಾನ್ರಲ್ಲ ಮಾಸ್ತರ.
ಇವತ್ತೊಂದಿನ ನಾಳೆ ದಿನ ಹೆಂಗ ಪಾರ ಆತ ನೋಡುದಿಲ್ಲ.
ಹೌದಲ್ಲ, ಅದಕ್ಕ ಹೆಂಗ ಆಗಬೇಕಾಗೈತಿಪ್ಪ ಅಂದ್ರ, ಒಂದು ಮಹಾಭಾರತ ಆಗ್ಬೇಕಾದ್ರೆ ಯಾರಿಂದ ಆಗೈತಿ ಮಾಸ್ತರ?
ಒಂದು ಹೆಣ್ಣಿಂದ ಆಗೈತಿ.
ಏನೋ ಒಂದು ಹೆಣ್ಣಿನಿಂದ ಒಂದು ಮಹಾಭಾರತ ಆಗೈತ್ರಿ ಮಾಸ್ತರ.
ಹೌದ್ರಲ್ಲ?
ಒಂದು ರಾಮಾಯಣ ಆಗ್ಬೇಕಾದ್ರ ಯಾರಿಂದ ಆಗೈತಿ ಮಾಸ್ತರ?
ಅದು ಒಂದು ಹೆಣ್ಣಿಂದ ಆಗೈತ್ರಿ.
ಒಂದು ಹೆಣ್ಣಿನಿಂದ ಆಗೈತಿ. ಒಂದು ಕುರುಕ್ಷೇತ್ರ ಆಗ್ಬೇಕಾದ್ರ ಯಾರಿಂದ ಆಗೈತ್ರಿ?
ಅದು ಒಂದು ಹೆಣ್ಣಿನಿಂದ ಆಗ್ಯದ.
ಮತ್ತಿವ ವಿಜಯಪುರ ತಾಲೂಕಾ ಬಬಲೇಶ್ವರ ಜಿಲ್ಲಾದಿಂದ ಬಂದ.
ಶಬಾಷ್ ರೀ.
ಹಾ, ಶಬಾಷ್ ಒಂದು ಕೈ ಹಂಗಲ್ಲ ಮತ್ತ.
ಅದಕ್ಕೆ ನೋಡ್ರಿ, ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನಿಂದ ಬಂದು ಏನ್ ಹೇಳ್ತಾನ ಬಬಲೇಶ್ವರ ಇದ್ರವ ಕಂಬಗಮ ಕಂಬಗಮ ಏನ್ ಹೇಳ್ತಾನ?
ಹಾ, ಏನ್ ಹೇಳ್ತಾನ ಈಗ ನಾವ್ ಹೆಂಗ್ ಹೇಳೋಣ್ರಿ? ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ ನೋಡ್ರಿ. ಯಾರ ನೋಡ್ರಿ,
ಇವ್ರು ಬರ್ಬೇಕಾದ್ರೆ ಹೆಂಗ ಬಂದಾನತ್ರಿ ಮಾಸ್ತರ?
ಹೆಣ್ಣಿನಿಂದ ಬಂದ.
ಇವ್ರು ಬರ್ಬೇಕಾದ್ರೆ ಇಲ್ಲಿ ಹೆಣ್ಣಿನಿಂದ ಇಲ್ಲಿ ಐರ್ ಸಂಘ ಗ್ರಾಮಕ್ಕೆ ಬಂದಾರ್ರಿ.
ಹೌದ್ರಲ್ಲ?
ಹೆಣ್ಣಿದ್ದಾಗ ಬಂದಾರ, ಹೆಣ್ಣಿಲ್ಲ ಇವ್ರ ಕಡೆ ಆಟನ ಇಲ್ಲ ಮಾಸ್ತರ.
ಹೌದ್ರಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಇವ್ರ ಅಪ್ಪ ಕೊಟ್ಟ ಸಂಬಂಧನ ಇಲ್ಲ ಅಂತ ಹೇಳ್ತಾರೆ ಮಾಸ್ತರ.
ಹೆಂಗ್ ಹೇಳ್ತಾನ? ಹಾ, ಹೌದ್ರಲ್ಲ?
ಅದಕ್ಕ ಈ ನಮ್ಮ ಐರ್ ಸಂಘ ಗ್ರಾಮದಲ್ಲಿ ಏನಾಗೈತಿಪ್ಪ ಅಂದ್ರ, ಅಣ್ಣ ತಮ್ಮರೊಳಗ ಜಗಳ ಆಗಿ ಒಂದ್ ಎರಡು ಸಾಲ ಹೆಚ್ಚು ಬಂದು ಬಂದಂದ್ರ ಏನ್ ಮಾಡ್ತಾರ್ರಿ ಮಾಸ್ತರ?
ಏನ್ ಆಗ್ತದ ಹೋಗ್ಲಿ ಮುಂದೆ. ಹೌದಾ? ಮತ್ತಂದ್ರ ಎತ್ತಿ ಬಡದಾಟ.
ಅಣ್ಣ ತಮ್ಮ ಜಗಳಾಡ್ತಾರ್ರಿ. ಎದ್ರ ಸಲುವಾಗಿ? ಒಂದು ಭೂಮಿ ಒಂದು ಸೀಮಿಗೆ ಜಗಳಾಡ್ತಾರ್ರಿ ಮಾಸ್ತರ.
ಅದು ಭೂಮಿ ತಾಯಿ ಹೆಣ್ಣಲ್ಲ.
ಬ್ಯಾಡ ಬಿಡ್ರಿ, ನಮ್ಮ ಊರಾಗ ಒಂದು ಹೊಲ ಸಲುವಾಗಿ ಜಗಳನ ಹಾಕವಿಲ್ಲ ಮಾಸ್ತರ.
ಹೌದ್ರಿ.
ನಮ್ಮ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಗುಂದಾಗ ಆದ್ರ ಸುದಿಗೆ ಒಂದು ಭೂಮಿ ತಾಯಿ ಸಲುವಾಗಿ ಜಗಳಾಡ್ತಾರ್ರಿ ಮಾಸ್ತರ.
ಹೌದ್ರಿ. ಹೌದ್ರಿ.
ಹೊನ್ನಂದ್ರ ಏನತ್ತೀರಿ?
ಹೊನ್ನಂದ್ರ ಬಂಗಾರ ರೀ.
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಎಲ್ಲ ಹೇಳ್ತಾರ್ಲಿ.
ಹಾ.
ಹೊನ್ನಿಗಾಗಿ ಅನ್ನ ಗೊಂದಿತ್ ಎಲ್ರ ಬಂಗಾರ ಹೊನ್ನ ಹೆಚ್ಚ ಹೆಚ್ಚ ಆತಂದ್ರ ಅಲ್ಲಿ ಏನಾಕತ್ತಪ್ಪ ಅಂದ್ರು ಜಗಳ ಚಾಲು ಆಕೈತ್ರಿ ಮಾಸ್ತರ.
ಹೌದ್ರಿ. ಹೌದ್ರಿ.
ಮತ್ತ ಹೆಣ್ಣ ಹೊನ್ನ, ಮತ್ತ ಹೆಣ್ಣಂದ್ರ ಏನ್ರಿ ಮಾಸ್ತರ?
ಇದ ಹೆಣ್ಣಿಗಾಗಿ ರಾಮಾಯಣ ಆಗೈತ್ರಿ.
ಇದ ಹೆಣ್ಣಿಗಾಗಿ ಒಂದು ರಾಮಾಯಣ ಆಗೈತಿ ಮಾಸ್ತರ.
ಹಾ, ಮಹಾಭಾರತ ಆಗೈತಿ.
ಅದಕ್ಕ ಮಹಾಭಾರತ ಆಗೈತಿ ಮಾಸ್ತರ.
ಹೌದ್ರಲ್ಲ.
ನೋಡು, ನಾನಾ ದೊಡ್ಡವ ನಾನು ದೊಡ್ಡವ ಅಂತ ಸುರೇಶ್ ಮಾಸ್ತರ್ ಹೇಳಾಕತ್ಯಾನು.
ಹೆಂಗ ಬರ್ತಾನ ನೋಡು.
ಎದರಾಗ ದೊಡ್ಡವ ಅದಾನ, ಹೆಂಗ ದೊಡ್ಡವ ಆಗ್ಯಾನ, ಯಾವಲ್ಲಿ ದೊಡ್ಡವ ಆಗ್ಯಾನ ಮಾಸ್ತರ್?
ನೋಡು.
ನೋಡುನು ಯಾವಂಗ ಬರ್ತಾನ ಬರ್ಲಿ.
ಹಾ.
ಕಟಪಟ ದೊಡ್ಡದಪ್ಪ.